ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಒಂದು ಕಪ್ ಅನ್ನವನ್ನು ಬಳಸಿ ನಾನು ತುಂಬಾ ರುಚಿಯಾಗಿರುವಂತಹ ಹೋಳಿಗೆಯನ್ನು ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸಾಮಾನ್ಯವಾಗಿ ಅನ್ನ ಮಾಡಿದಾಗ ಅನ್ನ ಮಿಕ್ಕುತ್ತೆ ಅಲ್ವಾ? ಸೊ ಅನ್ನವನ್ನು ಈ ವೇಸ್ಟ್ ಮಾಡಿದೆ ನೋಡಿ, ಈ ಥರ ರುಚಿಯಾಗಿರುವಂಥ ಹೋಳಿಗೆ ಮಾಡ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಹಬ್ಬ ಹರಿದಿನ ಬಂದಾಗ ನೋಡಿ ಬೇಗನೆ ಮಾಡ್ಕೋಬಹುದು. ಬೇಳೆ ಹೋಳಿಗೆ ಅಥವಾ ಒಬ್ಬಟ್ಟು ಮಾಡಿದಾಗ ಅಥವಾ ಭಾಳಷ್ಟು ಸಮಯ ಬೇಕಾಗುತ್ತಲ್ವ? ಸೊ ಈ ಥರ ಹೋಳಿಗೆ ಮಾಡ್ಕೊತೀನಿ, ತುಂಬ ರುಚಿಯಾಗಿರುತ್ತೆ. ಹಾಗಾದರೆ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಮಿಕ್ಸರ್ ಜಾರನ್ನ ತಗೊಳ್ತಾ ಇದ್ದೀನಿ. ಜಾರಿಗೆ ನಾನು ಒಂದು ಕಪ್ಪಷ್ಟು ಫ್ರೆಶ್ ಆದ ಅನ್ನವನ್ನು ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಏನಾದರೂ ಇದ್ದರೆ ನೋಡಿ ಅಥವಾ ಮಿಕ್ಕಿದ್ರೆ ಆ ಅನ್ನ ಬೇಕಾದ್ರೂ ಯೂಸ್ ಮಾಡ್ಬೋದು, ಓಕೆನಾ. ನಂತರ ನೋಡಿ ಅದೇ ಕಪ್ಪಿಂದ ಒಂದು ಕಪ್ಪಷ್ಟು ನಾನು ಕಾಯಿ ತುರಿಯನ್ನು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಣಕಾಯಿ ಅಥವಾ ಹಸಿಕಾಯಿ ಯಾವುದಾದ್ರೂ ಯೂಸ್ ಮಾಡಿ, ಓಕೆನಾ. ನಂತರ ನೋಡಿ ರುಬ್ಲಿಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ನುಣ್ಣಗೆ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಹಾಲಿನ ಪದಾರ್ಥ ಅಥವಾ ಹಾಲಿನಿಂದ ಮಾಡಿದ ಪದಾರ್ಥ ತಿನ್ನಲ್ಲ ಅಂತ ಹೇಳಿದರೆ ನೋಡಿ ನೀವು ಹಾಲನ್ನು ಸ್ಕಿಪ್ ಮಾಡಿಬಿಟ್ಟು ನೀರಲ್ಲಿ ರುಬ್ಕೊಳ್ಳಿ, ಓಕೆನಾ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನಾನು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ನೋಡಿ ಅದೇ ಒಂದು ಬೌಲಿಗೆ ನಾನು ರುಬ್ಬಿರುವಂತಹ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಸೈಡಲ್ಲಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ, ಓಕೆನಾ. ತದನಂತರ ನೋಡಿ ಇವಾಗ ನಾನು ಸ್ಟೌನ ಆನ್ ಮಾಡಿಬಿಟ್ಟು ದಪ್ಪ ತಳ ಇರುವಂತಹ ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ಸೊ ಕಡಾಯಿ ಬಿಸಿ ಆದಮೇಲೆ ನೋಡಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ನೋಡಿ ಒಂದು ಜಸ್ಟ್ ಕಾಲು ಕಪ್ಪಷ್ಟು ನಾನು ಸಣ್ಣ ರವೆ ಅಂದರೆ ಮೀಡಿಯಮ್ ರವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ಚಮಚದ ಸಹಾಯದಿಂದ ಕೆಂಪುಗಾಗೋವರೆಗೂ ಚೆನ್ನಾಗಿ ನಾನು ಕೈ ಬಿಡದೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ತದನಂತರ ನೋಡಿ ಫ್ರೈ ಆಗಿದ್ದು ಆದಮೇಲೆ ರುಬ್ಬಿರುವಂತಹ ಮಿಶ್ರಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನೋಡಿ ಸ್ವಲ್ಪ ಫ್ಲೇಮನ್ನು ನೀವು ಲೋ ಮಾಡಬೇಕಾಗುತ್ತೆ, ಓಕೆನಾ. ನೀವು ಹೈ ಫ್ಲೇಮಲ್ಲಿ ಮಾಡಿದಾಗ ಏನಾಗ್ಬಿಡುತ್ತೆ, ಹಾಕ್ತಾ ಹಾಕ್ತಾ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ತಳ ಹಿಡಿಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಓಕೆನಾ. ದೊಡ್ಡ ಸೈಜಿನ ಎರಡರಿಂದ ಮೂರು ಉಂಡೆ ಬೆಲ್ಲವನ್ನು ನೋಡಿ ಚೆನ್ನಾಗಿ ಜಜ್ಜಿಬಿಟ್ಟು ನಾನು ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೆ, ಓಕೆನಾ. ಸೊ ಇವಾಗ ನೋಡಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಸೊ ಇವಾಗ ನಾನು ಶೋಧಿಸ್ಬಿಟ್ಟು ಹಾಕೊಳ್ತಾ ಇದ್ದೀನಿ ಡೈರೆಕ್ಟಾಗಿ, ಓಕೆನಾ. ಸೊ ಬೆಲ್ಲ ಯೂಸ್ ಮಾಡಲ್ಲ ಅಂತ ಹೇಳಿದರೆ ನೋಡಿ ನೀವು ಸಕ್ಕರೆ ಬೇಕಾದರೂ ಹಾಕೊಳ್ಳಿ. ಹಾಕಿದ್ದಾದಮೇಲೆ ಚೆನ್ನಾಗಿ ಎಲ್ಲವೂ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ. ಸೊ ಇವಾಗ ನೋಡಲಿಕ್ಕೆ ನೀರು ನೀರಾಗಿ ಕಾಣುತ್ತೆ, ರವೆ ಹಾಕಿರ್ತೀವಲ್ವ, ಸೊ ಹಾಗಾಗಿ ಚೆನ್ನಾಗಿ ಕುದಿ ಬರ್ತಾ ಬರ್ತಾ ಏನಾಗ್ಬಿಡುತ್ತೆ, ತುಂಬಾ ಗಟ್ಟಿ ಆಗಿಬಿಡುತ್ತೆ, ಓಕೆನಾ. ತದನಂತರ ನೋಡಿ ನಾನು ಬೆಲ್ಲದ ಅಳತೆ ನಿಮಗೆ ಗೊತ್ತಾಗಲ್ಲ ಅಂತ ಹೇಳಿದರೆ ಯಾವ ಕಪ್ಪಲ್ಲಿ ನೀವು ರೈಸ್ ತಗೊಂಡಿರ್ತೀರಿ ನೋಡಿ ಅದೇ ಕಪ್ಪಿಂದ ಒಂದು ಕಪ್ಪಷ್ಟು ಬೆಲ್ಲದ ಪಾಕ ಮಾಡಿಬಿಟ್ಟು ಹಾಕೊಳ್ಳಿ, ಕರೆಕ್ಟಾದ ಅಳತೆ ಸಿಗುತ್ತೆ. ನಂತರ ನೋಡಿ ನಾನು ಒಂದು ಎರಡರಿಂದ ಮೂರು ಏಲಕ್ಕಿಯನ್ನು ಆ ತಕ್ಷಣ ಪೌಡರ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ ಇದು ಮಿಲ್ಕ್ ಮೇಡ್ ಆಪ್ಷನಲ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ಎಲ್ಲವನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಈ ಒಂದು ಟೆಕ್ಸ್ಚರು ತುಂಬ ನೀರಾಗಿತ್ತಲ್ವ. ಸೊ ನೋಡಿ ಕುದಿ ಬರ್ತಾ ಬರ್ತಾ ತುಂಬಾ ಡ್ರೈ ಆಗ್ತಾ ಇದೆ. ಈ ಥರ ತಳ ಬಿಟ್ಟು ಬರ್ತಾ ಇದೆ ಅನ್ಬೇಕಾದ್ರೆ ಫೈನಲಾಗಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಸ್ಟವ್ನ ಆಫ್ ಮಾಡಿಕೊಂಡು ಈ ಹೂರಣ ತುಂಬ ತಣ್ಣಗೆ ಹಾಕ್ಲಿಕ್ಕೆ ಬಿಡ್ತಾ ಇದ್ದೀನಿ. ಅದೇ ಒಲೆ ಮೇಲೆ ನೋಡಿ ನಾನು ಹಂಚನ್ನ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ನಾನು ಕಣ್ಕವನ್ನು ಕಲಿಸ್ಬಿಟ್ಟು ಇಟ್ಕೊಂಡೆ. ಜಸ್ಟ್ ನೋಡಿ ಮೈದಾ ಹಿಟ್ಟು, ಹಾಲು ಮತ್ತು ನೀರನ್ನು ಸೇರಿಸ್ಬಿಟ್ಟು ಕಲಿಸ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅಷ್ಟೇ, ಓಕೆನಾ. ಎಕ್ಸ್ಟ್ರಾ ನೀವು ಚಿರೋಟಿ ರವೆ ಅದು ಇದು ಹಾಕುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಇಷ್ಟಾಗ್ಬಿಟ್ಟು ಕಲಿಸ್ಕೊಳ್ಳಿ, ಓಕೆನಾ. ಆಲ್ರೆಡಿ ಬಹಳಷ್ಟು ವೀಡಿಯೋ ನಾನು ಹೋಳಿಗೆ ಒಬ್ಬಟ್ಟನ್ನ ಯಾವ ಥರ ಮಾಡಬೇಕು ಅಂತ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಹೋಗಿ ಚೆಕ್ ಮಾಡಿ, ಸಿಗುತ್ತೆ, ಓಕೆನಾ. ನೋಡಿ ಹೋಳಿಗೆ ಪೇಪರ್ಗೆ ನೋಡಿ ನಾನು ಜಸ್ಟು ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿಬಿಟ್ಟು ಎಲ್ಲ ಕಡೆ ಚೆನ್ನಾಗಿ ಇವಾಗ ಸವರ್ಕೊಳ್ತಾ ಇದ್ದೀನಿ. ನಂತರ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಕಣ್ಕವನ್ನು ತಗೋಬಿಟ್ಟು ನೋಡಿ ಕೈಯಲ್ಲಿ ಈ ಥರ ಚೆನ್ನಾಗಿ ಅಗಲ ಮಾಡಿಬಿಟ್ಟು ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಹೂರ್ಣವನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ ಸ್ಟಫಿಂಗ್ಗೆ, ಓಕೆನಾ. ಸೊ ನೋಡಿ ಎಲ್ಲ ಕಡೆ ಈ ಥರ ಲಾಕ್ ಮಾಡ್ಕೊಳ್ತಾ ಬರಬೇಕು ಅಷ್ಟೇ, ತುಂಬ ಈಸಿಯಾಗಿ ಮಾಡ್ಕೋಬೋದು, ಓಕೆನಾ. ತದನಂತರ ನೋಡಿ ಕಣ್ಕವನ್ನು ನೋಡಿ ಎಲ್ಲ ಮೂಲೆಗಳಿಂದನೂ ಈ ಥರ ಲಾಕ್ ಮಾಡ್ತಾ ಬರಬೇಕು, ಓಕೆನಾ. ಏನಾದರೂ ಮೇಲೆ ಸ್ವಲ್ಪ ಹಿಟ್ಟು ಜಾಸ್ತಿ ಅನ್ನಿಸ್ತು ಅಂದಾಗ ಸ್ವಲ್ಪ ರಿಮೂವ್ ಮಾಡಿಬಿಡಿ ಅಷ್ಟೇ, ಓಕೆನಾ. ನೋಡಿ ಇವಾಗ ಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ ಕಂಪಲ್ಸರಿ ಹಾಕಿಬಿಟ್ಟು ತಟ್ಟಿ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಬರುತ್ತೆ. ನಾವು ಡೈರೆಕ್ಟಾಗಿ ಈ ಥರ ಫಿಂಗರಿಂದ ತಟ್ಟಿದಾಗ ಏನಾಗ್ಬಿಡುತ್ತೆ, ಫಿಂಗರ್ ಹಾಗೆ ಬೀಳುತ್ತೆ, ಅಂದರೆ ಹಾಗೆ ಬಿದ್ದುಬಿಡುತ್ತೆ, ಚೆನ್ನಾಗಿರಲ್ಲ, ದಪ್ಪ ತೆಳು ಬಂದ್ಬಿಡುತ್ತೆ. ಸೊ ಹಾಗೆ ನೋಡಿ ಈ ಥರ ಪ್ಲಾಸ್ಟಿಕ್ ಪೇಪರ್ ಯೂಸ್ ಮಾಡೋದ್ರಿಂದ ಭಾಳಷ್ಟು ತೆಳುವಾಗಿ ಬರುತ್ತೆ. ನೋಡಿ ತುಂಬ ತೆಳುವಾಗಿ ತಟ್ಕೊಂಡಿದ್ದೀನಿ. ಸೊ ಮೇಲೆ ಇರುವಂತಹ ಪೇಪರ್ನ ರಿಮೂವ್ ಮಾಡ್ತಾ ಇದ್ದೀನಿ. ಇವಾಗ ಅಂಚು ತುಂಬ ಚೆನ್ನಾಗಿ ಕಾದಿದೆ. ಸೊ ಆಲ್ರೆಡಿ ನಾನು ಅಂಚಿಗೆ ನೋಡಿ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಅಂಚು ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ಇವಾಗ ಡೈರೆಕ್ಟಾಗಿ ಪೇಪರ್ ಸಮೇತ ನಾನು ತಟ್ಟಿರುವಂತಹ ಹೋಳಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ತಕ್ಷಣ ರಿಮೂವ್ ಮಾಡಲಿಕ್ಕೆ ಹೋಗಬೇಡಿ, ಒಂದೆರಡು ನಿಮಿಷ ಆದಮೇಲೆ ನೋಡಿ ರಿಮೂವ್ ಮಾಡಿ ತುಂಬ ಈಸಿಯಾಗಿ ನೋಡಿ ಒಂಚೂರು ಅಂಟ್ಕೊಳ್ತಾ ಇಲ್ಲ, ಚೆನ್ನಾಗಿ ರಿಮೂವ್ ಆಗ್ತಾ ಇದೆ ಪೇಪರು. ಸೊ ಮೇಲೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕೊಳ್ಳಿ, ನಾನು ಅಡುಗೆ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಎರಡೂ ಸೈಡ್ ಈ ಥರ ಚೆನ್ನಾಗೇ ಮಗ್ಚಾಕ್ಬಿಟ್ಟು ಕೆಂಪುಗಾಗೋವರೆಗೂ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ, ಓಕೆನಾ. ಸೊ ನೋಡಿ ಈ ಥರ ಕಂದು ಬಣ್ಣ ಬರ್ತಾ ಇದೆ, ಹೊಂಬಣ್ಣ ಬರ್ತಾ ಇದೆ ಅನ್ಬೇಕಾದ್ರೆ ಕರೆಕ್ಟಾಗಿ ಇದು ಬೆಂದಿರುತ್ತೆ. ಸೊ ಇವಾಗ ನಾನು ಫೈನಲಾಗಿ ಮಡಚ್ಬಿಟ್ಟು ನೋಡಿ ಒಂದು ಪ್ಲೇಟಿಗೆ ಈ ಥರ ಪ್ಲಾಸ್ಟಿಕ್ ಪೇಪರ್ನ ಇಟ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಪೇಪರ್ ಮೇಲೆ ನೋಡಿ ಮಾಡಿರುವಂಥ ಹೋಳಿಗೆನ ಇಟ್ಟು ಈ ಥರ ಲಾಕ್ ಮಾಡಿದಾಗ ಪೇಪರ್ ನೋಡಿ ತುಂಬ ಬಿಸಿ ಬಿಸಿ ಮತ್ತು ಸಾಫ್ಟ್ ಆಗಿರುತ್ತೆ, ಓಕೆನಾ. ಡೈರೆಕ್ಟಾಗಿ ಗಾಳಿಗೆ ಬಿಟ್ಟಾಗ ತುಂಬಾ ಗಟ್ಟಿ ಬಂದ್ಬಿಡುತ್ತೆ. ಸೊ ಹಾಗೆ ನೋಡಿ ಪೇಪರ್ಗೆ ಕವರ್ ಮಾಡಿ ಇಟ್ಟಾಗ ತುಂಬಾ ಸಾಫ್ಟಾಗಿ ಬರುತ್ತೆ. ಫೈನಲಾಗಿ ನೋಡ್ಬೋದು ಎಲ್ಲವನ್ನೂ ಇದೆ ಸುಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ನೋಡಿ ತುಂಬಾ ಸಾಫ್ಟಾಗಿದೆ. ತುಪ್ಪ ಅಥವಾ ಹಾಲಲ್ಲಿ ಕಲಸಿ ತಿಂದ ಇದ್ರೆ ಮಾತ್ರ ಸೂಪರ್ ಸೂಪರ್ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇದು ಅನ್ನ ಬಳಸ್ಬಿಟ್ಟು ಮಾಡಿದ್ದೀವ ಅನ್ನುವಷ್ಟು ಫೀಲ್ ಆಗುತ್ತೆ. ಈ ರೆಸಿಪಿ ಇಷ್ಟ ಲೈಕ್ ಮಾಡಿ. ಬಾಯ್.